ವ್ಯಕ್ತಿಗೆ ತತ್ವರೂಪದಲ್ಲಿ, ಮೂರ್ತ ಪೂಜಾ ರೂಪದಲ್ಲಿ, ಕಥೆಗಳ ರೂಪದಲ್ಲಿ, ಪುರಾಣದ ರೂಪದಲ್ಲಿ, ಎಲ್ಲ ರೀತಿಯಲ್ಲೂ ಕೂಡ ಮನುಷ್ಯನನ್ನ ಧಾರ್ಮಿಕವಾಗಿ ಉಳಿಸೋದಕ್ಕೆ ಪ್ರಯತ್ನವನ್ನು ಕೊಡಬೇಕು. ಸನಾತನ ಪರಂಪರೆ ಮೂರ್ತಿ ಪೂಜೆಯನ್ನು ಬಯಸುತ್ತೆ, ಅಮೂರ್ತ ರೂಪವನ್ನು ಬಯಸುತ್ತೆ, ನಾಸ್ತಿಕ್ಯವನ್ನು ಬಯಸುತ್ತೆ, ನಿರ್ವಿಕಾರ ಪರಮಾತ್ಮನನ್ನು ಒಪ್ಕೊಳ್ಳುತ್ತೆ, ತತ್ವದ ಉಪಾಸನೆಯನ್ನು ಒಪ್ಕೊಳ್ಳುತ್ತೆ, ಎಲ್ಲವನ್ನೂ ಒಪ್ಕೊಳ್ಳುತ್ತೆ. ನಿನ್ನ ಯೋಗ್ಯತೆಗೆ ತಕ್ಕಂತೆ ಉಪಾಸನೆಯನ್ನು ನೀನು ರೂಢಿಸ್ಕೋ ಅಂತ ಹೇಳುತ್ತೆ. ತನ್ಮೂಲಕ ಪ್ರತಿಯೊಬ್ಬ ಮನುಷ್ಯನ ಸ್ವಾತಂತ್ರ್ಯಕ್ಕೆ ಮಹತ್ವ ಕೊಡುತ್ತೆ. ಆದ್ದರಿಂದಲೇ ಹಿಂದೂ ಧರ್ಮ it is all inclusive. ಇದೆಲ್ಲವಕ್ಕೂ ಇಲ್ಲಿ ಅವಕಾಶವಿದೆ. ದ್ವೈತ ರೂಪ, ಅದ್ವೈತ ರೂಪ, ವಿಶಿಷ್ಟಾದ್ವೈತ ರೂಪ, ನೀವು ಯಾವುದನ್ನ ತೆಗೆದುಕೊಂಡ್ರೂ ಕೂಡ ಅಲ್ಟಿಮೇಟ್ ಯಾವುದು ಅನ್ನೋದ್ರ ಕಡೆ ನೀವು ಪ್ರಯಾಣ ಮಾಡೋದಕ್ಕೆ you have every freedom. ಯೋಗಸ್ಯ ಪ್ರಥಮಂ ದ್ವಾರಂ ವಾಕ್ ನಿರೋಧ. ಯೋಗದ ಮೊಟ್ಟ ಮೊದಲ ದ್ವಾರವೇ ಮಾತಿನ ಮೇಲೆ ನಿಯಂತ್ರಣ, ವಾಕ್ ಶುದ್ಧಿ. ನಿಮಗೆಲ್ಲ ವಾಕ್ ಶುದ್ಧಿ ಬಗ್ಗೆ ಗೊತ್ತಿದೆ. ಮಾತೆ ಮುತ್ತು, ಮಾತೆ ಮೃತ್ಯು. ಅದನ್ನ ಮಾತಾಡೋದೇ ಬೇಡ. ಒಂದು ಮಾತಾಡಿದ್ರೆ 10 ಜನ ಸ್ನೇಹಿತರು ಸಿಗ್ತಾರೆ, ಅದರಿಂದ ಒಳ್ಳೆ ಮಾತಾಡೋಣ. ಒಳ್ಳೆ ಮಾತು ಏನ್ ಅದ್ಭುತ ಗೊತ್ತಾದ್ರು. ಶಂಕರಾಚಾರ್ಯರು ಆಡಿದ ಒಳ್ಳೆ ಮಾತು, ವಿವೇಕಾನಂದರು ಆಡಿದ ಒಳ್ಳೆ ಮಾತು, ಕೃಷ್ಣ ಹೇಳಿದ ಸಂದೇಶ ಒಳ್ಳೆ ಸಂದೇಶ. ಹೇಳುವ ಸಂದರ್ಭದಲ್ಲಿ ಸ್ವಲ್ಪ ಗಟ್ಟಿಯಾಗಿ ಹೇಳಿರ್ಬಹುದು, ಆದರೆ ಅದು ಉದ್ಧಾರದ ಮಾತು. ಈ ನಿಟ್ಟಿನಲ್ಲಿ ಶಂಕರರು ಜಗತ್ತನ್ನ ಒಂದು ಉನ್ನತ ರೀತಿಯಲ್ಲಿ ಸಕಾರಾತ್ಮಕವಾದ ಬದಲಾವಣೆಗೆ ಒತ್ತು ಕೊಟ್ಟರು. The balance of the society gets disturbed. Even people belonging to a single ashrama, they move out of the right path. ಅದರಲ್ಲಿ ನೀನು ಯಾರನ್ನು ಬೇಕಾದರೂ ನಂಬದೇ ಇರಬಹುದು, ನಿನ್ನನ್ನು ನೀನು ನಂಬದೇ ಇರಲಾರೆ. ನಿನ್ನನ್ನು ನೀನು ನಂಬುವುದೇ ಆಸ್ತಿಕತೆಯ ಬಹಳ ದೊಡ್ಡ ತತ್ವ. ಜನರ ಭಾವಾವೇಗವನ್ನ ಬಂಡವಾಳವಾಗಿರಿಸಿಕೊಂಡು ವಿಚಾರದ ಕೊಡುಗೆಯನ್ನು ಇಟ್ಟುಕೊಂಡವರು ಶಂಕರಾಚಾರ್ಯರು. ಜನಗಳ ತಿಳುವಳಿಕೆಯ ವ್ಯಾಪ್ತತೆಯಲ್ಲಿ ಆಧ್ಯಾತ್ಮವನ್ನು ಕೊಟ್ಟವರು ಶಂಕರರು. ಪಾಶ್ಚಾತ್ಯ ಚಿಂತಕರಾದ ಕ್ರಿಸ್ಟೋಫರ್ ಈಶರ್ವುಡ್, ರೋಮಾರೋಲಾ ಅನ್ನೋನು ನೊಬೆಲ್ ಪ್ರೈಸ್ ವಿನ್ನರ್.
Will Durant, the greatest historian the world has seen, ಎಂತ ಮಾತು ಹೇಳ್ತಾನೆ ಗೊತ್ತಾ ಅವನು? Millions have tried their best to read the great human possibilities. ಮನುಷ್ಯನ ಎಲ್ಲ ಸಾಧ್ಯತೆಗಳನ್ನ ಒಮ್ಮುಖವಾಗಿ ಹರಿಸುವ ಪ್ರಯತ್ನವನ್ನ ಅಸಂಖ್ಯಾತ ಜನ ಮಾಡಿದ್ದಾರೆ. ಎರಡನೇ ವಾಕ್ಯ ಹೇಳ್ತಾನೆ, ಎಷ್ಟು ಚೆನ್ನಾಗಿದೆ ಕೇಳಿಸ್ಕೊಳ್ಳಿ. The greatest revolution in human history, ಮಾನವ ಇತಿಹಾಸದಲ್ಲಿ ಶ್ರೇಷ್ಠ ಮಟ್ಟದ ಕ್ರಾಂತಿ ಅಂತಂದ್ರೆ enlightenment of mind and improvement of character. ಪ್ರಭಾವಿತನಾಗಿದ್ದವನು ಅವನೊಂದು ಕಡೆ ಬರೀತಾನೆ, if Christianity can adopt certain principles of Vedanta, it will survive for longer time. Man can change his life by changing his attitude towards life. ಇದು ಶಂಕರರ ಒಂದು ಟ್ರಾನ್ಸ್ಲೇಷನ್. ಶಂಕರರು ಏನ್ ಹೇಳಿದ್ರು? ಪ್ರಪಂಚ ಹೇಗಿದೆಯೋ ಹಾಗೆ ನೋಡಕ್ ಇಷ್ಟಪಡು, ನೀನ್ ಇಷ್ಟಪಟ್ಟ ಹಾಗೆ ಪ್ರಪಂಚ ಇಲ್ಲ. ನೋಡಿ, ಈಗ ಅರ್ಥ ಮಾಡ್ಕೋಬೇಕು. ನಾವೆಷ್ಟೋ ಸಂದರ್ಭಗಳಲ್ಲಿ ಫೇಲ್ಯೂರ್ ಆಗ್ತಕ್ಕಂಥದ್ದು ಯಾಕೆ ಗೊತ್ತಾ? ನಾನು ಇಷ್ಟಪಡುವಂತ ಪ್ರಪಂಚ ಇಲ್ಲ. ಭಾರತೀಯರಿಗೆ ಶ್ರೀ ಶಂಕರಾಚಾರ್ಯರು ಮಾಡಿದ ಮಹದುಪಕಾರ ಮಹತ್ತರವಾದದ್ದು. ಶಂಕರ ಜಯಂತಿ ಭಾರತೀಯರಿಗೊಂದು ಪರ್ವದಿನ, ಪರ್ವದಿನ. ಮತ್ತು ಭಾರತೀಯರ ಮತಧರ್ಮದಲ್ಲಿ ಶಾಶ್ವತವಾದ ಶ್ರದ್ಧೆಯನ್ನು ಮೂಡಿಸಿದ ಮಹಾನುಭಾವರು. ಆಫ್ರಿಕಾ ದೇಶದ ಡರ್ಬನ್ನಿನ ಯೂನಿವರ್ಸಿಟಿಯಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಹಿಂದೂ ಸ್ಟಡೀಸ್ನಲ್ಲಿ ಒಬ್ಬ ಮಹಾನ್ ಮೇಧಾವಿ ಪ್ರಾಧ್ಯಾಪಕರು ಕೆಲಸ ಮಾಡೋದು. ಆಕೆ ಹೆಸರು ಡಾಕ್ಟರ್ ರುಕ್ಮಿಣಿ ಅಂತ. ಅವರು ಒಂದ್ ಕಡೆ ಬರೀತಾರೆ, ವಾಲ್ಮೀಕಿ ರಾಮಾಯಣದ ಬಗ್ಗೆ ಒಂದು ಉಲ್ಲೇಖ ಇದೆ. ಏನದು? ಜಗತ್ತಿನಲ್ಲಿ ಎಲ್ಲಿಯವರೆಗೆ ಪರ್ವತಗಳಿಗೆ ಅಸ್ತಿತ್ವ ಇದೆಯೋ, ನದಿಗಳು ಹರಿಯುತ್ತಾ ಇರುತ್ತವೆಯೋ, ಅಲ್ಲಿಯವರೆಗೆ ರಾಮಾಯಣವು ಜನರ ಹೃನ್ಮನಗಳಲ್ಲಿ ಜೀವಂತವಾಗಿರುತ್ತದೆ. ಡಾಕ್ಟರ್ ರುಕ್ಮಿಣಿ ಹೇಳ್ತಾರೆ, ಹತ್ತಾರು ವಿಚಾರಗಳಿಲ್ಲಿದೆ. ಬದುಕಿದ್ದವರು 32 ವರ್ಷ ಆದರೂ ಕೂಡ ಶಂಕರರ ಗ್ರೇಟ್ನೆಸ್ ಇಲ್ಲಿರುವ ಯಂಗ್ಸ್ಟರ್ಸ್ಗೆ ಒಂದು ಕಣ್ಣು ತೆರೆಸುವಂತ ಮಾತು ಏನ್ ಗೊತ್ತಾ? ಸಾಮಾನ್ಯವಾಗಿ ಯುವಕರು ಅಂದ್ರೆ ಜನ ಹೇಳೋದೇನು? ಹೇಳಿದ ಮಾತು ಕೇಳಲ್ಲ, ಅವಿಧೇಯರು, ಹೇಳಿದ ಕೆಲಸ ಮಾಡಲ್ಲ, ಕಾಮ್ಚೋರ್, ಕೆಲಸ ಕದೀತಾರೆ, ನಂಬಿಕೆಗೆ ಅರ್ಹರಲ್ಲ, unbelievable, you cannot believe them, you cannot trust them. I mean, ನಾಲ್ಕನೇದೇನು? ಸೋಮಾರಿತನದ ಮುದ್ರೆ.
ಲೈಫ್ ಬಗ್ಗೆ ಸೀರಿಯಸ್ನೆಸ್ ಇಲ್ಲ. ನೀವು ನೋಡಿ, ಒಬ್ಬ ಶಂಕರ, ಒಬ್ಬ ವಿವೇಕಾನಂದ ಜಗತ್ತು ಯುವಕರ ಬಗ್ಗೆ ಇಟ್ಕೊಂಡಿದ್ದ ಈ ಎಲ್ಲ ಮಾತುಗಳಿಗೂ ಉತ್ತರ ಕೊಟ್ಟಿದ್ದಾರೆ. ಓ ಯುವಕರೇ, think in a positive way, think in a big way. Gather, you must gather the strength of Vedanta by going through the works of Vivekananda and Shankara. Then only you can energize, channelize and spiritualize your capabilities. ಇದು ಶಂಕರಾಚಾರ್ಯರನ್ನ, ವಿವೇಕಾನಂದರನ್ನ ಅಧ್ಯಯನ ಮಾಡಿದಾಗ ನಮಗೆ ಅರ್ಥವಾಗುವಂಥದ್ದು. ಆದ್ದರಿಂದ ಶಂಕರಾಚಾರ್ಯರು ಕುತ್ತಿಗೆ ಆಡ್ತಾ ಇರೋರ್ಗಲ್ಲ. One can commit in this world is to think that he is weak. ತನ್ನನ್ನು ದುರ್ಬಲ ಎಂದು ಭಾವಿಸುವುದು ಈ ಜಗತ್ತಿನಲ್ಲಿ ಮನುಷ್ಯ ಮಾಡುವಂತಹ ಬಹಳ ದೊಡ್ಡ ಪಾಪ. ನಿಮಗೊಂದು ಪುಟ್ಟ ಕಥೆ ಹೇಳಿ ಮಾತನ್ನು ಮುಗಿಸ್ತೇನೆ. ಒಂದು ಲೌಕಿಕ ಕಥೆ. ಒಬ್ಬ ಹಳ್ಳಿಯ ರೈತ, ಅವನ ಹತ್ರ ಒಂದು ಹಸು ಇತ್ತು. ಬಡತನ ಬಂದ್ಬಿಡ್ತು. ಈಗ ಏನ್ ಮಾಡೋದು ಅವನು? ಹಸುವನ್ನ ಮಾರಿ ಜೀವನ ಸಾಗಿಸ್ಬೇಕಿನ್ನು ಕೆಲವು ದಿವಸ. ಅವನು ಜಾತ್ರೆಗೆ ಹೋದ, ಸಂತೆಯಲ್ಲಿ ಹಸುವನ್ನ ಮಾರಾಟಕ್ಕಿಟ್ಟ. ಯಾರೂ ಕೂಡ 500 ರೂಪಾಯಿಗೂ ಕೇಳಲಿಲ್ಲ ಅದನ್ನ. ಕಣ್ಣೀರು ಹಾಕೊಂಡು ಊರಿಗೆ ವಾಪಸ್ ಬಂದ. ಅವನ ಮನೆ ಪಕ್ಕದಲ್ಲಿ ಒಬ್ಬ ಮಾರ್ವಾಡಿ ಇದ್ದ, ರಾಜಸ್ಥಾನಿ ಮಾರ್ವಾಡಿ, ಬಹಳ ಇಂಟೆಲಿಜೆಂಟ್. ఇసుకలా కూడా నువ్వు తీసేవాడు వాడు, ಹುಷಾరుగా ఉండಲ್ಲ. ಅವನ ಹತ್ರ ಹೋಗಿ ಕಣ್ಣೀರು ಹಾಕ್ದ, ನಾನು ಬದುಕಬೇಕು, ಆದ್ರೆ ನನ್ನ ಹಸು 500 ರೂಪಾಯಿಗೂ ಹೋಗ್ಲಿಲ್ಲ, ಏನ್ ಮಾಡೋದು? ಆಗ ಹೇಳ್ದ, ನನ್ನ ಮಾತು ಕೇಳೋ ಹಾಗಿದ್ರೆ ನಿನ್ನ ಹಸುನ ಜಾಸ್ತಿ ರೇಟ್ ಮಾಡ್ಕೊಡ್ತೀನಿ, ಒಂದ್ 3 ತಿಂಗಳು ಚೆನ್ನಾಗಿ ಸಾಕು ಅಂದ. ಈ ರೈತ ಏನೋ ನಂಬದ, ಕಷ್ಟ ಕಾಲದಲ್ಲಿ ಯಾರೋ ಒಬ್ರು ಧೈರ್ಯ ಹೇಳ್ತಾ ಇದ್ದಾರೆ, ನಂಬಬೇಡ ಅಂತ ನಂಬದ. 3 ತಿಂಗಳು ಸ್ವಲ್ಪ ಮೇವು ಹಾಕಿ ಹಸುವನ್ನು ಸ್ವಲ್ಪ ಸದೃಢವಾಗಿ ಬೆಳೆಸ್ದ. 3 ತಿಂಗಳಲ್ಲಿ ತುಂಬಾ ಬದಲಾವಣೆ ಏನ್ ಮಾಡಕ್ಕಾಗಲ್ಲ, ಆದ್ರೂ 3 ತಿಂಗಳ ಹಿಂದೆ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಸುಧಾರಣೆ ಆಯ್ತು. ಆ ಹಸುವನ್ನು ಕರ್ಕೊಂಡು ಅವನು ಮಾರ್ಕೆಟ್ಗೆ ಬಂದ. ಆ ರೈತನಿಗೆ ಹೇಳ್ದ, ಅಲ್ಲಿ ಕೂರಿಸಿ, నేనే మాట్లాడతాను, మొదలు నువ్వు నోరు వేయరాదు, నువ్వు నోరు వేస్తుంటే పని చెడ, ಕೆಲಸ ಕೆಟ್ಟೋಯ್ತು, ನಿನ್ ಪಾಡಿಗೆ ನೀನಿದ್ದು, ಮಾತಾಡಬಾರ್ದು. ಅವನು ಒಪ್ಕೊಂಡ. ಇವನು ಹಸುವಿನ ಬಗ್ಗೆ ಪ್ರಚಾರ ಶುರು ಮಾಡ್ದ. ನೋಡಿ ನೋಡಿ, ನಿಮ್ಗೆ ಅದೃಷ್ಟ ಇದ್ರೆ ಸಿಗುತ್ರಿ ಈ ಗೋಮಾತೆ, ಆ ಕೊಂಬು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಹೋಗ್ತಾ ಇದ್ರೆ ಓಡ್ ಬಂದ್ರೆ ಕೊಂಬು ನೋಡೋರು. ನೋಡಿ ನೋಡಿ, ಅದ್ರ ಕಣ್ಣು ನೋಡಿದ್ರೆ ಹೆತ್ತ ತಾಯಿ ನೆನಪಾಗ್ತಾಳ್ರಿ. ಅದ್ರ ಕಣ್ಣು ನೋಡೋರು. ಹಸುವಿನ ಕಣ್ಣು ಯಾವತ್ತು ಪ್ರೆಸೆಂಟ್, ಅದು ಶಾಂತಿ ಸಮಾಧಾನದಿಂದ ಇರುತ್ತೆ ಹಸುವಿನ ಕಣ್ಣು. ಕಣ್ಣು ಎಷ್ಟೆಷ್ಟು ಉಂಟದು ಮನುಷ್ಯಕ್ಕೆ.
ಗೋಮಾತೆ ದೃಷ್ಟಿ ಚೆನ್ನಾಗಿರುತ್ತೆ. ನೋಡು, ಎಷ್ಟು ಕೊಡ್ತೀರಿ? 1000 ರೂಪಾಯಿ ಅಂದ. ರೈತನ ಕಡೆಗೆ ನೋಡ್ದ ಮಾರವಾಡಿ, ಅವ್ನು ನಿಧಾನಕ್ಕೆದ್ದ. ಯಾಕೆ? 500 ರೂಪಾಯಿ ಜಾಸ್ತಿ ಹೊಸದ್ಗದ ಕುಚೋ ಅಂತ. ತಿರ್ಗಾ ಹೇಳ್ದ, ನೋಡಿ ಎಂತ ಕುಚ್ಚಿನ ಬಾಲ, ಮಲ್ಲಿಗೆ ಮುಚ್ಚಿದ್ದಾಗಿದೆಯಲ್ರಿ ಬಾಲ ಅಂದ. ಇನ್ನೊಬ್ಬ ಯಾರೋ ವ್ಯಾಪಾರಿ ಬಂದ, 1,500 ಅಂದ. ರೈತನ ಕಡೆ ನೋಡ್ದ ಮಾರವಾಡಿ, ಅವ್ನು ತಿರ್ಗ ಖುಷಿ ಆದ. ಯಾಕೆಂದ್ರೆ ಅವ್ನು ಹೇಳಿದ ರೇಟ್ಗಿಂತ ಈಗ 1000 ಜಾಸ್ತಿ ಆಯ್ತು. ಏಯ್ ಕುಚೋ ಅಂದ. ಇನ್ನೊಬ್ಬ ಬಂದ, ಹಸುವಿನ ಸುತ್ತಲೂ ಬಂದ. ಈಗ 3 ಸಲ ದಿನ ಬಂದ್ರೆ ನಿನ್ ಪಾಪ ಎಲ್ಲ ಹೊರಟೋಗುತ್ತೆ ಅಂದ. 2000 ಅಂತ. ಇಷ್ಟು ಸುಲಭ ಪಾಪ ಕಳ್ಕೊಳ್ಳೋ ಹಾಗಿದ್ರೆ ಯಾಕೆ ಆಗಬಾರದು? ಆಗಲೂ ರೈತನ ನೋಡ್ದ, ಅವನು ಅಯ್ಯೋ ಬಹಳ ಚೆನ್ನಾಗಿದೆ ಅಂದ. ಕುತ್ಕೋ ಸುಮ್ನೆ ಅಂದ. ಇವನು ಹಸುವಿನ ಬಗ್ಗೆ ಪಾಸಿಟಿವ್ ಆಗಿ ಇನ್ನೆಲ್ಲರ ರೀತಿಯಿಂದೆಲ್ಲ ಗೋಮಾತೆಯನ್ನ ಸ್ತುತಿಸ್ತಾ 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 ಕಡೆಗೆ ಒಬ್ಬ ಬಂದ. ಅವನಿಂದ ಕೇಳ್ತಾ ಕೇಳ್ತಾ ಕೇಳ್ತಾ, ನಿಮ್ಮ ಹಸು ಇಷ್ಟು ಒಳ್ಳೇದ, 10,000 ಅಂದ. ಈಗ ಮಾರ್ವಾಡಿ ಒಂದು ಧೈರ್ಯ ಬಂತು. 500 ರೂಪಾಯಿ ಮಾರಕ್ ಹೋಗಿದ್ದ ರೈತ 3 ತಿಂಗಳಲ್ಲಿ ಇಷ್ಟು ಒಳ್ಳೆ ರೇಟ್ ಬರುತ್ತೆ ಅಂದ್ರೆ ಅವ್ನು ಸ್ವಲ್ಪ ಅನುಕೂಲ ಆಗ್ತಾ ಹೋಗ್ತಾನೆ. ಏನಪ್ಪ ಕೊಡೋಣ ಅಂತ. ಈಗ ರೈತ ಏನ್ ಮಾಡಿರ್ಬೋದು? ಬಿಡ್ತಾನೆ, 10,000 ಎಷ್ಟು ಈಸಿಯಾಗಿ ಸಿಗೋದು. ಜಂಪ್ ಮಾಡ್ದ ಅಲ್ಲಿಂದ, ಅವನ ಕೈಲಿಂದ ಹಸುವನ್ನ ಹಗ್ಗನ್ ಕಿತ್ಕೊಂಡ. ಇಷ್ಟು ಒಳ್ಳೆ ಹಸುನ ನಾನು ಮಾರಲ್ಲ ಅಂತ. ನೀವು ಇಮ್ಯಾಜಿನ್ ಮಾಡಿದ್ರೆ ಇದು ಇವತ್ತು ನಮ್ಮ ಪರಿಸ್ಥಿತಿಯು ಕೂಡ, నా చేతిలో ఏమీ అయ్యలేదు, నా తలరాత సిగ్గులేదు, వాళ్ళని చూస్తే నాకు అయ్యలేదు, వీళ్ళకి నన్ను చూస్తే అయ్యలేదు, నా నీడకే నన్ను చూస్తే అయ్యలేదు, నీడ. ಇದೆಲ್ಲವೂ ಕೂಡ ಶಂಕರರಿಂದ ಅದ್ಭುತವಾದ ರೀತಿಯಲ್ಲಿ ಜಗತ್ತಿಗೆ ಪ್ರಾಪ್ತವಾಯಿತು. ಈ ಬೆಳಕಿನಲ್ಲಿ, ಈ ಧಾಟಿಯಲ್ಲಿ ಶಂಕರರ first convocation address in human history ಅಲ್ಲಿದೆ ಈ ಮಾತು. ಪ್ರತಿದಿನವೂ ವೇದಾಂತ ಚರ್ಚೆ ಮಾಡಬೇಕು, ವೇದಾಂತ ಅಧ್ಯಯನ ಮಾಡಬೇಕು, ಆ ಮಾತುಗಳನ್ನು ನಮ್ಮ ಶಕ್ತಿಯಾನುಸಾರ ಚಿಂತನೆ ಮಾಡಬೇಕು, ನಿಜವಾದ ಅರ್ಥದಲ್ಲಿ ವೇದಾಂತಿಗಳಾಗಬೇಕು ಅಂತ ಹೇಳ್ತಾ ಶಂಕರ ಜಯಂತಿಯ ಈ ಪರಮ ಪವಿತ್ರ ಸಂದರ್ಭದಲ್ಲಿ ನಮ್ಮ ಕೋಲಾರಿಗೆ ಬಂದು ಇಲ್ಲಿನ ಪವಿತ್ರವಾದ ಶಂಕರ ಮಠದಲ್ಲಿ ಈ ವಾಕ್ ಪುಷ್ಪಗಳನ್ನ ಜಗನ್ಮಾತೆ ಶಾರದೆಯ ಪವಿತ್ರ ಪಾದಪದ್ಮಗಳಿಗೆ ಅರ್ಪಿಸುವ ಸೌಭಾಗ್ಯ ನನ್ನ ಪಾಲಿಂದಾಗಿತ್ತು. ಇವತ್ತು ನಿಮ್ಮಲ್ಲಿ ಬಂದು ಬಹಳ ಸಂತೋಷ ಆಯಿತು. ದುರ್ಗಾ ಸ್ವಲ್ಪ ಹೇಳಿದಾಗ ವಿನಮ್ರವಾಗಿ ಶ್ರದ್ಧೆಯಿಂದ ಹೀಗೆ ನಿಂತಿದ್ದರು. 2 ಲಕ್ಷ ಪ್ರತಿಗಳು, ಪತ್ರಿಕೆಗಳು, ಜಗತ್ತಿನ 2 ಲಕ್ಷ ಪತ್ರಿಕೆಗಳು ಆ ಫೋಟೋನ ಪಬ್ಲಿಷ್ ಮಾಡೋದು.
ಫ್ರಾನ್ಸಿಸ್. ವೇದಗಳನ್ನು ನಾನು ಕೇಳಬೇಕು, ಹೇಳ್ತೀರಾ ಒಂದು ತುಣುಕು? ಆ ವಿಷಯದಲ್ಲಿ ನೀವು ಪಥದರ್ಶಿ ಆಗಬೇಕು ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ, ಇವತ್ತು ಸನ್ಮಾನ ಮಾಡಿದಂತ ಎಲ್ಲರಿಗೂ ಪರಮಾತ್ಮ ಎಲ್ಲ ಶ್ರೇಯಸ್ಸನ್ನು ಅನುಗ್ರಹಿಸಲಿ ಅಂತ ಹೇಳಿ, ಕಾರ್ಯಕ್ರಮದ ವ್ಯವಸ್ಥಾಪಕರಿಗೆ, ಆಡಳಿತ ಮಂಡಳಿಯವರಿಗೆ, ಶ್ರದ್ಧಾವಂತ ಭಕ್ತರಿಗೆ ಜಗನ್ಮಾತೆ ಶಾರದೆಯ ವಿಶೇಷ ಅನುಗ್ರಹ ಆಗಲಿ ಅಂತ ಹಾರೈಸಿ ಈ ವಾಕ್ಪುಷ್ಪಗಳನ್ನು ಭಗವಂತನ ಪಾದಪದ್ಮಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.